ಹಾಂ ಹಾಂ, ಇಲ್ಲಿ ರಾಕಿ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಹಾಯ್ ಹೇಳು, ಹಾಯ್ ಏನು ಇಲ್ಲಿ ಹಾಯ್ ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ನಮ್ಮ ರಾಖಿಗೆ ಇವಾಗ ಊಟ ಮಾಡಿಸ್ತಾ ಇದ್ದೀನಿ. ಊಟಕ್ಕೆ ಅವನಿಗೆ ಕ್ಯಾರೆಟು, ಬೀನೀಸು ಮತ್ತು ಬೇಳೆ ಎಲ್ಲ ತರಕಾರಿನೂ ಮಿಕ್ಸ್ ಮಾಡಿ ಬೇಯಿಸಿ ಎಲ್ಲ ಥರದ್ದು ಮಿಕ್ಸ್ ಮಾಡಿ ತಿನ್ನಿಸ್ತಾ ಇದ್ದೀನಿ. ಇಲ್ಲ ಹಾಂ ಆನು ಆನು ಹಾಂ ನೀನೇ ತಿನ್ನಬೇಕು. ಹಾಂ, ಇನ್ನು ಎಷ್ಟು ದಿನ ನಾನೇ ತಿನ್ಸೋಕ್ಕಾಯ್ತದೆ? ರಾಖಿಗೆ ಊಟ ಮಾಡಿಸಾಯಿತು. ಇವಾಗ ಮೂತಿಗೆಲ್ಲ ಮೆತ್ಕೊಂಡಿದ್ದಾನೆ. ಮೂತಿಗೆಲ್ಲ ಮೆತ್ಕೊಂಡಿರೋದೆಲ್ಲ ಒರೆಸಿ ಕ್ಲೀನ್ ಮಾಡಬೇಕು ನೋಡಿ. ತಿನ್ನಿಸ್ಬೇಕಾದ್ರೆ ಕೆಳಗೆಲ್ಲ ಚೆಲ್ಲಿದೆ. ಬಂದೀರಿ, ಊಟ ಮಾಡ್ದಾ? ಹಾಂ, ಸಿದ್ರು ನೀ ಎಲ್ಲಿ ಗೋಡ್ ಬಂದಿದೀಯಾ? ಹಾಂ, ಯಾಕೆ ಓಡ್ ಬಂದ್ಬಿಟ್ಟಿದೆ? ಅವನು ನಿನ್ನ ಹಿಡ್ಕೊತಾ ಇದ್ದೀನಿ.
ಅಯ್ಯೋ,
ಸುಂದ್ರಿ ಅಲ್ವಾ, ಅದಕ್ಕೆ ನಿನ್ನ ಹಿಡ್ಕ.
ಊಟದಕ್ಕ ಹೋಗು. ಹಳೆ ಸೀರಿಯಲ್ಲು.
ಅದೇ ಸುಂದ್ರಿ ಅಲ್ವಾ ನಿನ್ನೆ.
ಎಲ್ಲ ಹಳೆ ಸೀರೆ ಉಟ್ಕೆ ಇರೋಳು ಇಟ್ಕೊತ ಕೂತವಳ.
ಹಳೆ ಸೀರೆಯೋ ಹೊಸ ಸೀರೆಯೋ, ಸೀರೆ ಯಾವುದಾದ್ರೂ ಏನು ನಿಂದೆ ಇಲ್ಲ ಕಮ್ಮಿ ಆಗೋದೆ ಅಂದ. ನೀವು ಹೋಗಿ ಮಲಿಕೊಂಡ್ರೆ ನಿನ್ನ ಜೊತೆಲಿ ಯಾರು ಮಾತಾಡ್ಕೊ ಅಲ್ಲಿ ಕೂತಿದ್ದರು?
ಅಲ್ಲ, ಬಂದು ಪಾಪ 7 ಗಂಟೆ ಗಂಟ್ಲು ಕೂತ್ಕೊತ ಮಾತಾಡ್ತಾ
ಎಲ್ಲಿ?
ಪಾರ್ಕಲ್ಲಿ ಬರ್ತಾಳ.
ಹಾಂ,
ಅವಳಿಗೆ ಇಬ್ಬರು ಹೆಣ್ಮಕ್ಳಂತ.
ನೀ ಯಾಕೋ ರಾಕಿ ಹಿಂಗೆ ಓಡಾಡ್ತಿದೀಯ?
ಫಸ್ಟೇ ಮದುವೆಯಾಗಿ ಹೋಗಿತ್ತಂತ, ಆಗಿ ನೋಡ್ಕೈತಂತ ಅವಳ ಗಂಡ ಆಗೋದ್ನಂತ.
ಹ್ಞೂ,
ಆಮೇಲೆ ಸಂಸ್ಕೃತಿಯಾಗಿ ಇವ್ರಿಗೆ ಗೊತ್ತಿಲ್ವಂತ ಸಂಸ್ಕೃತಿಯಾಗಿ ಮದುವೆ ಆದ್ನಂತ. ಎರಡು ಹೆಣ್ಣಾದ್ವಂತ.
ಸಂಸ್ಕೃತಿಯಾಗಿ ಅಲ್ಲ, ಸಂಪ್ರದಾಯವಾಗಿ.
ಸಂಪ್ರದಾಯವಾಗಿ ಆಯ್ತಂತ. ಅವಳಿಗೆ ಎರಡು ಗಂಡಿದ್ದವಂತ, ಅಲ್ಲೇ ಇದ್ದಾನಂತ. ಅವಳು ಕಾಲು ಮುರಿದೋಗಿತ್ತಂತ. ಇವಳು ಎರಡು ಹೆಣ್ಮಕ್ಳ ಮದುವೆ ಮಾಡಿದ್ಲಂತ. ಮೈಸೂರಲ್ಲಿ ಮನೆ ಇತ್ತಂತ, ಒಬ್ಳೆ ಕೂತವಳೆ. ಸರಿ, ಅವಮ್ಮ.
ಮಕ್ಳು ಅಂದಾರಂತ, ಇನ್ನೂ ಬೇಯಿಸ್ಕೊಂಡ್ಬೇಕ ನೀನು ಬಂದಿದ್ರ ಅಂತ ಮಾಡಿದ್ರ ಅಂತ ಅಂದಾರಂತ.
ಹ್ಞೂ ಹ್ಞೂ
ಓ, ಇವ್ ಸವಾಸ ಸರಿ ಇಲ್ಲ ಅಂದ್ಬಿಟ್ಟು ಒಬ್ಳೆ ಇರ್ಲಿ ಕಣವ.
ಇರ್ರಿ ಬಿಡು ನೆಮ್ಮದಿ.
ಆಗ ಸುಮ್ಮನೆ ಮಾರ್ಬಿಟ್ಟು ಬಾ, ನೀನು ಒಬ್ಳೆ ಬೇಸಿಗೆ ಅಲ್ಲೇ ಕೂತಿದ್ದೀಯ ಅಂದಾರಂತ. ದೂರವ.
ಇಲ್ಲೇ ಇದ್ದಾಳೆ ಮೈಸೂರಲ್ಲೇ.
ಐಕ ರಜೆ ಇನ್ನೂ 22ನೇ ತಾರೀಕಿನಂತ ಇಸ್ಕೊಂಡು.
ಇರಲಿ ಬಿಡು, ನಮಗೇನು, ಅವ್ರ ಮನೇಲಿ ಅವ್ರು ಇರ್ತಾರೆ.
ಯಾಕೆ ಬಸ್ ಬಸ್ ಅಂದಿ?
ಈಗ ಅವ್ನ ಮನ್ಲಿಗೆ ಹಾಸಕ್ಕೂ ಬಿಡೋದಿಲ್ಲ.
ಹ್ಞೂ, ತಲೆ ಅತ್ತಾಗ ಹಾಕು, ಕಾಲು ಇತ್ತಾಗ ಹಾಕು.
ಯಾಕೆ?
ಇನ್ನೇನು ಹಾಕಂದರು?
ಹಾಕೊಂಡು ಬಂದು ಮಡಿಕೋ.
ಈ ಕಡೆಗೆ ಹಾಕ ಮಲ್ಕಣ, ನೀನು ಅತ್ತಾಗ ಹಾಕತ್ತೀಯಲ್ಲ ತಲೆಯ, ಹಿಂಗೆ ಹಾಕು ಆ ಕಡೆ ಸೈಡ್ಗೆ.
ಮಲಿಕ ಹಾಕಿದ್ದೀನಿ. ಹೆಂಗೆ ಮಾಡ್ತಾನೆ? ಮನೆಗೆ ಮನೆಗೆ ಹೆಂಗಾಗಲಿ?
ಹ್ಞೂ, ಕೂತ ಅವನು ಸರಿ ಹ್ಞೂ ತಾನೆ. ಯಾವಾಗ ಆಸಣ ಇದಕ್ಕೆ
ನಾವು ಮ್ಯಾಲ ಮಡಿಕತ್ತಾರ ಬಂದು.
ನೋಡಲ್ಲಿ.
ನಾವು
ಸಾಲ ಗಿಲ ಮಾಡ್ಬಿಟ್ಟವನ.
ಯಾರು?
ಆ ಹೊಸ ಅದಕ್ಕೆ ಕಾರ್ಡಿಂಗ್ ಅಂದಾರಲ್ಲ ಅಂತಾರ ಅಂತಲ್ಲ.
ಹ್ಞೂ, ಡೆಬಿಟ್ ಕಾರ್ಡ್ಗಳು.
ಸಾಲ ಮಾಡ್ತಾನೆ, ಹೆಂಗೆ ಆಗ್ತಾನೆ? ಸಾಲ ಸಾಲ ಮಾಡ್ತಾನೆ.
ಹಾಂ.
ಮತ್ತು ನನಗದೇನು 10,000 ತಂದು ಎಸ್ದು ಬಿಡ್ತೀನಿ
ನಾನು ಏನು ಮಾತಾಡ್ಬೇಕೇನೋ, ನಾನು ಮಾತಾಡ್ತೀನಿ
ಅಂದ್ಬಿಟ್ಟು
ನಾನು
ಅಂದ್ಬಿಟ್ರೆ ಆಗೋಯ್ತಾ?
ನನಗೆ
ನಾನು ನಾನು ಅಂತೀನಿ.
ಮಾತಿಗೇನು ಹೆಂಗಾರು ಆಡ್ಬೋದು.
ಇವನು ತಿಂಗಳ ತಿಂಗಳ 10,000 ತಂದು ಕೊಟ್ಬಿಡ್ತೀನಿ, ಮನೇಲಿ ಇದ್ಬಿಡು ಅಂತ ಅಂದ್ಬಿಟ್ಟು.
ಹಾಂ, ಕೊಟ್ಬಿಡ್ತಾನೆ.
1,000 ಕೊಡವ ಸಾಕು. 10,000 ಬೇಡ, 1,000 ಕೊಟ್ಟಾರ ಯಾರು ಕೊಡಲ್ಲ.
ನೀವು ನೆಚ್ಕೊಂಡು ನಾನು ನೀವು 10,000 ಕೊಡ್ತಾನೆ ಮನೇಲಿ ಇದ್ಬಿಟ್ರೆ ಏನಿಲ್ಲ, ನಾನು ಹೊಟ್ಟೆ ತಿನ್ನೋದೆ.
ಬಾಯಿಗೆ ಹೇಳೋ ಅನ್ನೋಂಗೆ.
ಸರಿ, ಅವ ಆಗ್ಲೂ ಅಂತಿದ್ದ, ಒಯ್ಯಾಯ್ತು ಕಾರ್ಡ್ ತಕೋಗಿ ಇದು ಮಾಡ್ಬಿಡ್ಬೇಡ ಅಂತಿದ್ದ.
ಯಾರಿಗೆ? ಬೆಂಕಿಗೆ? ಹ್ಞೂ, ಸ್ವಂತ ಮನೆ ಐತೆ, ಮದುವೆನೂ ಅರ್ಧ ಮದುವೆ. ಈಗ ಅವನ ಹೆಂಡ್ತಿ ಬಸ್ರಿ ಅದ.
ಯಾ.
ಯಾಕೆ ಇಲ್ಲಿ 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 ಅಮ್ಮ ಯಾಕಣ್ಣ ಲೈಟ್ ಯಾಕಂದಂಗೆ ಹೋಗಿದ್ದಾಳೆ ಆಚೆ? ಲೈಟ್ ಹಾಕೊಂಡು ತಾನೇ ಹೋಗೋದು, ಕತ್ಲೆ ಯಾಕಮ್ಮ ಹೋಗಿದ್ಯಾ?
ನಡಿ, ಹಾಕಿಸ್ಕೊಡ್ತಾನ.
ನಾ ಬಂದ ನಿಂತೋಕೆ ತಗೊಳ್ತೋಕ್ ಹೋಯ್ತಾನೆ. ಲೈಟ್ ಹಾಕೊಂಡು ತಾನೇ ಹೋಗೋದು, ಕತ್ಲೆ ಯಾಕಮ್ಮ ಹೋಗಿದ್ಯಾ?
ನಡಿ, ಹಾಕಿಸ್ಕೊಡ್ತಾನ.
ಏನೋ ತಿಂತಾವನೆ ಕಣ, ಏನೋ ಸಿಕ್ಬಿಟ್ಟದೆ ತಿಂತಾವನ್ ನೋಡಲ್ಲಿ.
ನೋಡು.